ಬೇವರ್ಸಿ ನನ್ನ ಮಗನ, ಎಲ್ಲಿ ಬರ್ತಿದಿ ಎಲ್ಲಿ ಬರ್ತಿದಿ? ನಿತ್ಕ ನಿನ್ನ ಕಾಲು ಮುರಿತೀನಿ. ಅಲ್ಲಿ ಸಾಸಿವೆದು ಡಬ್ಬೆಗಿರ ಐವತ್ತು ರೂಪಾಯಿ ಕದ್ಕೊಂಡು ಐಸ್ ಕ್ರೀಮ್ ತಿಂತೀಯಾ? ಮನೆಗೆ ನಿನ್ ಕೂಡ ಹಾಕಲ್ಲ? ಆ ಕದ್ಕೊಂಡು ದುಡ್ಕದ್ಕೊ ಐಸ್ ಕ್ರೀಮ್ ತಿಂತೀಯೇ? ದುಡ್ಕದ್ಕೊ ಐಸ್ ಕ್ರೀಮ್ ತಿಂತೀನಿ, ನಿನ್ನ ಕೈ ಸಿಗು ಇವತ್ತು ನಿನ್ನ ಕಾಲು ಮೋದ್ ಕೈ ಕೊಡ್ತೇನೆ ನೋಡು. ಆ ಓದು ಬಾರ ಮಾಡು ಅಂದ್ರೆ ಆಗಲ್ಲ, ಕದ್ಕೊ ಐಸ್ ಕ್ರೀಮ್ ತಿನ್ನಕತ್ತ. ನಿತ್ಕಳ, ಎಲ್ಲಿ ಓಡ್ತಿದಿ ಎಲ್ಲಿ ಓಡ್ತಿದೀಯ? ಅಮ್ಮ ತಪ್ಪಾತೆ ಬಿಡೆ ಅಮ್ಮ, ಇನ್ ಕದಿಯಲ್ಲ ಬಿಡೆ ಬಿಡೆ ಅಮ್ಮ ಬಿಡೆ, ಅಪ್ಪನ ಹತ್ರ ಹೇಳ್ಬೇಡೆ ಅಮ್ಮ ಬಿಡೆ, ತಪ್ಪಾತೆ ತಪ್ಪಾತು ತಪ್ಪಾತು. ನಾನು ಅಲ್ಲಿ ಚೂರು ಪಾರು ಅಡ್ಕೆ ಸುಲ್ದು ದುಡ್ಡು ಒಟ್ಟಾಕಿಂದ್ರೆ ನೀ ಐಸ್ ಕ್ರೀಮ್ ತಿನ್ನೋದು. ಆ ಅಲ್ಲಿ ಐಸ್ ಕ್ರೀಮ್ ಗಾಡಿ ಸೌಂಡ್ ಆತು ಅಂದ ತಕ್ಷಣ ಎದ್ದು ಬಿದ್ದು ಅನ್ನೋ ಥರ ಓಡ್ತೀರಲ್ಲ. ಆ ನಿಂಗೆ ಮನೆಗೆ ಅನ್ನ ಸಾರು ಮಾಡಲ್ಲ, ಆ ಥರ ತಿಂತೀರಿ. ಅಮ್ಮ ಬಿಡೆ ಬಿಡೆ ಹೊಡಿ ಬಡೆ ಅಮ್ಮ ಬಿಡೆ ಬಿಡೆ ಅಮ್ಮ, ಅಲ್ಲಿ ಹೊಡಿ ಬಡೆ ಗಾಯ ಆಗಿತ್ತೆ ಅಮ್ಮ ಬಿಡೆ ಬಿಡೆ. ಬಿಡ್ಬೇಕು ನಿಂಗೆ ಬಿಡ್ಬೇಕು, ಎಲ್ಲಿ ಗಾಯ ಆಗತ್ತೆ ತೋರ್ಸ. ಹಾ ಅಲ್ಲೆಂತ ಮಾಡಕ್ ಹೋಗಿದ್ದು ನೀನ್? ದುಡಿಯಕ್ ಹೋತೀಯ ಗಾಯ ಮಾಡ್ಕಿನಕ್ಕೆ ಮೈ ತುಂಬವ? ಹಾ ನೀನು ಕಲ್ಸೋದು ಶಾಲಿಗೆ, ದುಡಿಯಕಲ್ಲ ಮೈ ತುಂಬ ಗಾಯ ಮಾಡ್ಕಿನಕ್ಕೆ. ಕದಿತೀಯ ದುಡ್ಡ ಏನು ಕದಿತೀಯ? ಅಯ್ಯೋ ಸುಬ್ಬಕ್ಕ, ಎಂತ ಆತೆ ಆ ಸಣ್ಣ ಹುಡುಗ ಆ ತರ ಹೊಡಿತೀಯಲ್ಲೇ, ಪಾಪ ರೋಡ ಬಂದ್ಕೋ ಆ ತರ ಹೊಡಿತೀಯಲ್ಲೇ, ಎಂತ ಆತೆ ಬಿಡ ಸುಬ್ಬಕ್ಕ. ನೀ ಸುಮ್ಮಗಿರೋ ಸಾಯ್ತ್ರಕ್ಕ, ಅವೆಂತ ಮಾಡನೆ ಗೊತ್ತಾ? ನಾನು ಮನೆ ಕೆಲಸ ಆಗ್ದಿದ್ರು ಎದ್ದು ಬಿದ್ದು ಕೆಲಸ ಮಾಡಿ ಮೂರು ಅಡಿಕೆ ಸುಲ್ಕುಡ್ದು ದುಡ್ಡು ಒಟ್ಟು ಹಾಕಿ ಆ ಸಾಸಿವೆ ದುಡ್ಡೆಗಿತ್ತೆ ಇವನ ಅಪ್ಪ ಕತ್ಕೊಂತ ಕತ್ಕೊಂತಾನೆ ಹೇಳಿ ನಾ ಸಾಸಿವೆ ಡಬ್ಬೆಗಿಟ್ಟೆ ಈ ನನ್ನ ಮಗ ಐಸ್ ಕ್ರೀಮ್ ಕತ್ಕೂ ತಿನ್ ತಿಂದಾನೆ. ಹಾ ಒಂದು ಮಾತು ಕೇಳ್ರೆ ನಾ ಕೊಡಲಾಗಿತ್ತು, ಕತ್ಕೂ ತಿನ್ನೋದು ಈಗಿದ್ದಾನೆಯ? ಆ ಇಟ್ ಸಣ್ಣಕ್ಕಿರ್ಬೇಕಾದ್ರೆ ಕದಿಯ ಚಾಳಿ ಇವಕ್ಕೆ. ಆ ಆ ಐಸ್ ಕ್ರೀಮಾಗ ಎಂತ ಐತೆ ಆ ಥರ ಬಂದ ತಕ್ಷಣ ಎದ್ದು ಬಿದ್ದು ಓಡ್ತವೆ, ಇವಕ್ ಮನೆ ಕೂಳಕಲ್ಲ ಹಂಗಾರೆ. ಅಯ್ಯೋ ಸುಬ್ಬಕ್ಕ, ಸಣ್ಣ ಹುಡುಗಲ್ಲನೇ ಬಿಡೆ, ಎಂತಾಗಲ್ಲ. ನಮ್ಮನೆ ಹುಡ್ರು ಹಂಗೆ ಎಲ್ಲಿ ದುಡ್ಡಿಟ್ರು ಬಿಡಲ್ಲ, ತಗೊಂಡು ತಿಂತವೆ, ಎಂತ ಮಾಡೋಕ್ಕೂ ಆಗಲ್ಲ. ಐಸ್ ಕ್ರೀಮ್ ಗಾಡಿ ಬಂದ ತಕ್ಷಣ ಓಡ್ತವೆ, ಎಂತ ಮಾಡೋಕ್ಕೂ ಆಗಲ್ಲ ಬಿಡು. ಬಿಡೋದು ಬಿಡೋದು, ಇವನು ಇವತ್ತು ಕಾಲಾರು ಕೈಯಾರು ಮುರಿದು ಬಿಡ್ತೀನಿ ನೋಡು. ಹಾ ಇವಂದಲ್ಲ ಇವಂದಲ್ಲ, ಆ ಐಸ್ ಕ್ರೀಮ್ ಗಾಡಿ ಮಾರಕ್ ಬತ್ತ ನೋಡು ಐಸ್ ಕ್ರೀಮ್, ಅವನ್ ಕಾಲು ಮುರಿಬೇಕು ಫಸ್ಟ್. ಅಲ್ಲಿ ಮಾರ್ದೂರ್ ಇರ್ಬೇಕಾದ್ರೆ ಪ್ಯಾಂಕ್ ಪ್ಯಾಂಕ್ ಹೊಡ್ಸೋ ಮಾಡ್ಕಿ ಬರ್ತಾನೆ. ಇವ ಸತ್ತ ಬಿದ್ದಾರು ಓಡ್ತವೆ. ಆ ಓಡ್ಬೇಕಾರೆ ಕಾಲು ಕೈಯ ಮುರ್ಕೊಂಡ್ರೆ ಯಾರು ನೋಡವು ಇಲ್ಲಿ? ಆ? ಅಮ್ಮ ಎಲ್ಲರೂ ತಿನ್ನಕ್ ಹೋತವೇಡೆ, ನಾನು ತಿನ್ನಕ್ ಹೋಗಿ ಇರೋದು. ಅಪ್ಪನದ್ರ ದುಡ್ಡು ಕೇಳ್ರು ಕೊಡಲ್ಲ, ಅಜ್ಜಿ ಹತ್ರ ಕೇಳ್ರು ಕೊಡಲ್ಲ. ನಾ ಇನ್ನೆಂತ ಮಾಡೀನಿ? ಅವತ್ತು ಸಾಸ್ಮೆ ಡಬ್ಬೆಗೆ ದುಡ್ಡಿರಟ್ಟರ ನೋಡಿದ್ದೀನಿ, ಅದಕ್ಕೆ ತಕ್ಕು ತಿಂದು. ಎಲ್ಲರೂ ತಿಂತಿರ್ತವೆ, ನಾ ಅವ್ರ ಮಕ ನೋಡಕ್ಕಾತತ, ಅದಕ್ಕೆ ನಾನು ತಗೊಂಡೆ. ತಕೊಂಡೆ? ಹಾ ತಕೊಂಡೆ. ನಿಂಗೆ ಒಂದು ಮಾತು ಹೇಳಕ್ಕೆ ಎಂತಾಗಿತ್ತಾ? ಹಾ ಕದ್ಕು ತಿಂತೀಯೇ? ಇಟ್ ಸಣ್ಣಕ್ಕಿರ್ಬೇಕಾರೆ ಕದಿಯ ಬುದ್ಧಿ ಹಿಂಗೆ ಎಲ್ಲಿಂದ ಬಂತ? ಹಾ ಶಾಲೆಗೆ ಹೋಗು, ಶಾಲೆಗೆ ಓದು ಬರು ಮಾಡು ಅಂದ್ರೆ ನಿನ್ ನಿನ್ ಮಾರ್ಕ್ಸ್ ಕಾರ್ಡ್ ಮಾರ್ಕ್ಸ್ ಕಾರ್ಡ್ ತೋರ್ಸ. ಎಷ್ಟು ಎಷ್ಟು ಈ ಸರಿ ಮಾರ್ಕ್ಸ್ ತೆಗ್ದಿಯೇ? ಹಾ ಎಲ್ಲದಕ್ಕೂ ಕಮ್ಮಿ ಕಮ್ಮಿ ಕಮ್ಮಿ. ಮೀನು ಹಿಡಿಯಕ್ಕೆ ಹೋಗೋದು, ಹಾ ಕೋಳಿ ಹಿಡಿಯಕ್ಕೆ ಹೋಗೋದು, ಬ್ಯಾಟಿಗೆ ಹೋಗೋದು, ಈ ಥರ ಕದ್ಕು ತಿನ್ನೋದು ಅಂದ್ರೆ ಎಲ್ಲದಕ್ಕೂ ಮುಂದೆ. ಓದು ಬರೋ ಮಾಡು ಅಂದ್ರೆ ಅದ ಮಾಡಲ್ಲ. ನಾನು ಮಾನ ಮರ್ಯಾದೆ ತೆಗಿಯಕ್ಕೆ ಹುಟ್ಟಿಯೇ ನೀನು. ಹಾ ಈ ಸರಿ ನಾ ಜಾಸ್ತಿ ಮಾರ್ಕ್ಸ್ ತೆಗ್ದೀನಿ, ಬೇಕಾದ್ರೆ ಶಾಲೆ ಬಂದು ಸರ್ ಹತ್ರ ಕೇಳು. ನೀನು ಜಾಸ್ತಿ ಮಾರ್ಕ್ಸ್ ತೆಗ್ದಕ್ಕೆ ಹೇಳ್ಬೇಡ, ಕಮ್ಮಿದೊಂದೇ ಹಿಡ್ಕೊಂಡು ಅದನ್ನೇ ಪದೇ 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 ಹೇಳ್ತಿರು ಆತ ನೀನು.
ಗೊತ್ತಾಯ್ತಾ ಗೊತ್ತಾಯ್ತಾ ನೀ ಎಷ್ಟು ಮಾರ್ಕ್ಸ್ ತೆಗ್ದಿ ಹೇಳಿ. ಬರ್ತೀನಿ ನಾಳೆ, ನಾಳೆ ಸರ್ ಹತ್ರ ಬಂದು ಕೇಳ್ತೀನಿ ನಿನ್ನ ಭವಿಷ್ಯನ ಆತ ಎಂತ ಕಿಸ್ತು ಕಟ್ಟೆ ಹಾಕಿತಿ ಹೇಳಿ ಕೇಳ್ತೀನಿ ಸರ್ ಹತ್ರ ನಾನು. ಮನೆಗೆ ಅಷ್ಟು ಚಲೋ ಅನ್ನ ಸಾರು ಹುಳಿ ಪಲ್ಯ ಎಲ್ಲ ಮಾಡಿರ್ತೀವಿ, ತಿನ್ನಕ್ಕೆಂತ ರೋಗ ನಿಮಗೆ? ಆ ತಿನ್ನಿ ತಿನ್ನಿ ಅಂದ್ರೆ ಗಂಟ್ಲೊಳಗೆ ಇಳಿಯಲ್ಲ. ದೋಸೆ ಕೈಲಿ ಯಾಕೆ ಇಳಿಸ್ಬೇಕು ಇವ್ರ ಗಂಟ್ಲಿಗೆ? ಆ ಇಳಿಯೋದೇ ಇಲ್ಲ ಅಂತ. ಹಾ ಎಂತಾದ್ರು ತೊಂಬಳಿ ಗಿಂಬ್ಳಿ ಮಾಡ್ರಿ, ಅಷ್ಟು ಚಲೋ ತೊಂಬಳಿ ಗಿಂಬ್ಳಿ ಆರೋಗ್ಯಕ್ಕೆ ಒಳ್ಳೇದು ಹೇಳಿ ಮಾಡ್ರಿ, ಗಂಟ್ಲಾಗೆ ಇಳಿಯಲ್ಲ ಅಂತಂದ್ರೆ. ಹಾ ಇವು ಕಾಳು ಹರಿ ಅಂಗಡಿಗೆ ಆ ಕುರ್ಕುರೆ ಪಿರ್ಕುರೆ ಐಸ್ ಕ್ರೀಮ್ ಹಾಳು ಹರಿ ತಿನ್ನೋದಾದ್ರೂ ನೋಡು ಮುಂದಿರ್ತವೆ. ಆ ನೀ ಬರೀ ಚಪ್ಪೆ ಚಪ್ಪೆ ತೊಂಬಳಿ ಸಾರು ಮಾಡ್ತಿರ್ತಿ, ಅದು ಎಲ್ಲಿ ಸೇರ್ತತಿ? ಕೋಳಿ ಸಾರು ಮೀನು ಸಾರು ಮಾಡೋ ಅಂತ ಮಾಡೋದೇ ಇಲ್ಲ, ಎಲ್ಲೋ ಅಪರೂಪಕ್ಕೆ ಮಾಡ್ತಿರ್ತೀಯ. ನೀ ದಿನ ಕೋಳಿ ಸಾರು ಮೀನು ಸಾರು ಮಾಡಿ ಅಂತಕ್ ನಾವು ಉಣ್ಣಲ್ಲ, ನಾನು ದಿನಾನು ಮನೆಗೆ ಉಣ್ತೀನಿ. ಆವಾಗೆ ದಿನ ನೀ ಎಷ್ಟು ಬೇಕು ಎಷ್ಟು ಉಣ್ಣು ಅಂತ ನಾನು ಅಷ್ಟೇ ಉಣ್ತೀನಿ. ಓಹೋ, ಯಜಮಾನು ದಿನ ಕೋಳಿ ಸಾರು ಮೀನು ಸಾರು ಮಾಡಿ ಹಾಕ್ಬೇಕಾತಲ್ಲ, ದಿನ ದುಡ್ ದುಡ್ದು ತಂದು ಹಾಕ್ತೀಯಲ್ಲ ನಾನು ನಿಂಗೆ ದಿನ ಕೋಳಿ ಸಾರು ಮೀನು ಸಾರು ಮಾ ತಂದು ಮಾಡಾಕಕ್ಕೆ. ಆ ಎಷ್ಟು ರೂಪಾಯಿ ತಂದು ದುಡ್ದು ಮಾಡಿಯಾ, ಎಷ್ಟು ರೂಪಾಯಿ ದುಡ್ಡು ಮಾಡಿಯಾ? ಇಷ್ಟು ದಿನ ಆಯ್ತು ನಿನ್ನ ಅಪ್ಪನೇ ನಂಗೆ ಅದ್ರ ಮಾಡು ಇದ್ರ ಮಾಡು, ಅದು ಮಾಡಿ ಚಲೋ ಆಗಿಲ್ಲ ಇದು ಮಾಡಿ ಚಲೋ ಆಗಿಲ್ಲ ಹೇಳಲ್ಲ, ನಿಂಗೆ ಕೂಳ್ ಮಾಡಿ ಸಾಕಾಗಲ್ಲ. ನಿಮ್ಗೆಲ್ಲ ಮಾಡ್ಕೊಟ್ಟು ಜಾಸ್ತಿ ಆತಲ್ಲ ನಾ. ಆ ಕೋಳಿ ದಿನಾ ಕೋಳಿ ತಿಂದು ಮೀನ್ ತಿಂದು ಕಡೆ ಆರಾಮಿಲ್ದೆ ಬೀಳಕ್ಕೆ ಅಲ್ಲ. ಸುಬ್ಬಕ್ಕ ಮಕ್ಕಳೇ ಹಂಗಲ್ಲನೇ ಬಾಯಿ ರುಚಿ ಹುಡುಕ್ತವೆ. ನಮ್ಮನೆ ಹುಡ್ರು ಹಂಗೆಯ, ಈ ಹಸಿ ಗೀಸಿ ಮಜ್ಜಿಗೆ ಹಾಲು ಅಂದ್ರೆ ಆಗದೇ ಇಲ್ಲ. ಅದೇ ಅಂಗಡಿ ಮನೆ ಕುರ್ಕುರಿ ಚಿಪ್ಸು ಅದು ಒಂದು ನೋಡು ಬರ್ರ ಗುಟ್ಗಿ ತಿಂತವೆ. ಹೊಟ್ಟೆ ಹಂಗೆ ಎಂತ ಮಾಡಕ್ಕಾಗಲ್ಲ.
ಏ ಎಂತದೆ ಎಂತದೆ ಸುಬ್ಬಿ, ಆ ಥರ ಹೊಡಿತೀಯ ಅವನಿಗೆ? ಎಂತದ್ರೆ ನಿಮ್ದು ಬೆಳೆ ಬೆಳಗ್ಗೆನೆಯ ಇಡೀ ಊರಿಗೆ ಕೂಗಂಗೆ ಆ ಥರ ಕೂಗ್ತೀರಿ? She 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 she.
ಎಂತದು ಎಂತದು ನಿಮ್ ಮಗ ಮಾಡಿರೋ ಗರಂದರಿ ಕೆಲಸ ನೋಡಿ. ಆ ದುಡ್ಡು ಕದ್ಕು ಐಸ್ ಕ್ರೀಮ್ ತಿನ್ನಷ್ಟು ದೊಡ್ಡಾಗ ನಿಮ್ ಮಗ. ಆ ಯಜಮಾನಿಗೆ ದಿನಾ ಕೋಳಿ ಸಾರಿ ಮೀನ್ ಸಾರು ಮಾಡಾಕ್ಬೇಕಂತೆ, ಆವಾಗೆ ಹೊಟ್ಟೆ ತುಂಬ ಉಣ್ ಉಣ್ತಾನಂತೆ, ಮನೆಗೆ ಉಣ್ತಾನಂತೆ, ಇಲ್ಲಾಂದ್ರೆ ಉಣ್ಣಲ್ಲಂತೆ. ಆಹಾ ಅಪ್ಪ ಅಪ್ಪ ನೋಡ ಇಲ್ಲಿ ಐಸ್ ಕ್ರೀಮ್ ತಿನ್ನಕ್ಕೆ ಹೇಳ ಐವತ್ತು ರೂಪಾಯಿ ತಕ್ಕು ತಿಂದ್ರೆ ತನು ಕೊಡ್ದ ಹಂಗ್ ಹೊಡಿತೈತೆ ನೋಡ ಅಪ್ಪ. ನಾ ಹಿಂಗೆ ಹೊಡೆದ್ರೆ ನಾಳೆ ಹೆಂಗ್ ಸಾಲಿ ಹೋಗ್ಲಿ?
ಎಂತದೆ ಸುಬ್ಬಿ, ಒಂದು ಐವತ್ತು ರೂಪಾಯಿ ತಕ್ಕು ತಿಂದಿಕ್ಕೆ ಆ ಥರ ಮಾಡಿ ಎದಾನೆ? ಹಾ, ನಿಂಗೇನು ಮನ್ಸತ್ವೇ ಇಲ್ಲಾನೆ?
ಅದೇ ತಿಮ್ಮಣ್ಣ, ನಾ ಹಂಗೆ ಅಂದೆ, ಎಂತ ಕಾತರ ಹೊಡಿತೀಯ, ಸಣ್ಣವರನ್ನೇ ಬಿಡು ಅಂದ್ರೂ ಬಿಡ್ತಿಲ್ಲ. ಅವಾಗಿಂದ ದನ ಹೊಡ್ದಂಗೆ ಹೊಡಿತೈತಿ. ಅವಂತೂ ಸತ್ತೋ ಬಿದ್ನಾಳು ಕೂಗ್ತಿದ್ದಾನೆ.
ಏ ಬಿಡೆ ಬಿಡೆ, ಮರಿತಿ ನಿಂದು ಐವತ್ತು ರೂಪಾಯಿ ಅಲ್ಲನೆ, ನಾ ಕೊಡ್ತೀನಿ, ಅವನ್ ಬಿಡೆ ಹೊಡಿಯದ.
ನೀವ್ ಹಿಂಗೆ ಅವ್ನ್ ಸಮಜಾಯಿಸಿ ಕೊಟ್ಕೊಂಡ್ ಬರ್ತೀರಿ ನೋಡಿ ದೊಡ್ಡಾದ್ಮೇಲೆ. ಹಾ ದೊಡ್ಡ ಕಳ್ಳ ತಾನೆ, ಕಳ್ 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 ನನ್ ಮಗ ತಾನೆ, ಬೇವಾಸಿ ನನ್ ಮಗ. ಸಣ್ಣಕ್ಕೆ ಇರ್ಬೇಕಾರೆ ಏನು ಒಳ್ಳೆ ವಾಜ ಕಲಿಬೇಕು ಹೇಳಿಲ್ಲ, ಎಲ್ಲ ಕೆಟ್ಟ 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 ವಾಜ. ಆ ಓದಲ್ದಿಲ್ಲ ಬರೆಯೋದಿಲ್ಲ, ಬರೀ ಮೀನ್ ಹಿಡಿಯೋದು, ಆ ಇನ್ನೊಬ್ಬರ ಮನೆ ಕುಣಿಯಕ್ ಹೋಗೋದು. ಏನು ಕುಣಿಯೋದು, ಏನ್ ಕುಣಿಯೋದು?
ಬಾರ ಮಗ, ನಿಂಗೆಂತದ ಚಿಕನನ್ನ ಚಿಕನ್ ತರನ ಬಾ. ಅಮ್ಮನ ಹತ್ರ ಕಡೆ ಸಾರು ಮಾ ಸಾರು ಮಾಡುವ ನನ್ನ ಆತ, ಬಾ ಚಿಕನ್ ತರಕರು ಹೋಗೋಣ.
ಹಾ, ಚಿಕನ್ ಚಿಕನ್ ತರಕ್ ಹೋಗದ? ಹಾ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಅಮ್ಮ, ಚಿಕನ್ ತಂದ್ರೆ ನಂಗೆ ಲೆಗ್ ಪೀಸ್ ಬೇಕು ಆತ. ಲೆಗ್ ಪೀಸ್ ಕಟ್ ಮಾಡಿಸ್ಕೆ ಬರೋಣ ಆತ.
ಸರಿನಾ ಸರಿನಾ, ಲೆಗ್ ಪೀಸ್ ಜಾಸ್ತಿ ಹಾಕ್ಸ್ಕಿ ಬರೋಣ ಆತ. ನೀವೀಗ ಸುಮ್ಮಗ ಗೊಳ್ಬೇಡಾತ.
ಓಹೋ, ಹೀಗೆ ಅಪ್ಪ ಮಗ ಸೇರಿ ಚಿಕನ್ ತರವಾ? ತಗೋ ಬನ್ನಿ ತಗೋ ಬನ್ನಿ. ಯಾರು ಮನೆಗೆ ಮಾಡಾಕ್ತವ ನಾನು ನೋಡ್ತೀನಿ ಆತ. ನಾ ಎಂತೂ ಮಾಡವಲ್ಲ, ನಾ ಆ ಸೋಸಕ್ಕೂ ಹೋಗಲ್ಲ, ನಂಗೆ ಮಾಡಕ್ ಹೋಗಲ್ಲ, ನಾ ಮಾಡೋದು ಇಲ್ಲ. ಹ್ಮ್.
ಎಂತಕ್ಕೆ ಹಿಂಗಂತೀಯ ಮರಿತಿ? ಯಾರು ಮಾಡ್ತವೆ ಇನ್ನೆ? ನೀನು ಬಿಟ್ರೆ ಇನ್ಯಾರು ಮಾಡ್ತವೆ? ಮಾಡು, ಏನಾದ್ರು ಮಗುಗ್ ತಿನ್ಬೇಕು ಅನ್ನಿಸ್ತೈತೆ, ತತ್ತೀನಿ ಮಾಡು.
ಹಿಂಗೆ ಕೇಳಿ ಕೇಳಿ ತಂದು ಹಾಕಿ ನೋಡಿ ಒಂದಿನವ ಆತ. ಹ್ಮ್, ಇನ್ನೊಂದಿನ ಏರೋಪ್ಲೇನೇ ಬೇಕು ಅಂತಾನೆ, ಅವಾಗೂ ತಂದು ಕೊಡೋರಂತೆ. ಆಹಾ, ಚಿಕನ್ ಎಷ್ಟು ಚಲೋ ಐತೆ, ಸಖತ್ತೈತಲ್ಲಪ್ಪ ಚಿಕನ್ನು. ಲೆಗ್ ಪೀಸ್ ಅಮ್ಮ ಸೂಪರಾಗಿ ಮಾಡಿ. ಹ್ಮ್ ಹ್ಮ್ ಸಕ ಸುಣ್ಣು ಗಂಟ್ಲು ಗಿಂಟ್ಲ ಮೂಳೆ ಸಿಕ್ಸ್ಕೊಂಡು ಕಡಿ ನಾಳೆ ಶಾಲೆಗೆ ಹೋಗಿ ಕಾಳು ಬೀಳಕ್ಕಾಗ್ಬಿಟ್ಟತು.
ಎಂತದೇ ಮರಿತು, ಉಣ್ಣಾಕಿರ್ಬೇಕಾರು ಅವಂಗ್ ಬೈಬೇಕನ್ನಿ. ನಿಂಗೆ ಅವಂಗ್ ಬೈಲ ಅಂದ್ರೆ ಸಮಾಧಾನನೇ ಆಗಲ್ಲರು ಅಲ್ಲ.
ಅಲ್ಲ ಅಪ್ಪ, ಅಮ್ಮ ಯಾವಾಗ ಬೈತಾನೆ ಇರ್ತತೆ. ಹ್ಮ್ ಅಡ್ಡಿಲ್ಲ, ಬೈದ್ರು ಬೈಕೆ, ನಾ ಈಗ ಚೆನ್ನಾಗಿ ಸರಿ ಮಾಡಿ ಚಿಕನ್ ತಿಂತೀನಿ. ತುಂಬ ಕಷ್ಟ ಮಾಡಿ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.